ಅಲ್ಲಿ ಇಲ್ಲಿ ಹೋಗಿದ್ರು, ಮನ್ಯಾಗ ಇಬ್ರ ಇದ್ರು ಅವರು, ಗಂಡ ಹೆಂಡತಿ ಇಬ್ರ ಇದ್ರು. ಗಂಡ ಹೊರಗಿಂದ ಬಂದ್ ನೋಡ್ರಿ, ಏನ್ ಮಾಡಾಕತ್ತೀಯ? ರೊಟ್ಟಿ ಮಾಡಾಕತ್ತೇನಿ ಅಂದು. ಹಂಗಾರ ಒಟ್ಟು ರೊಟ್ಟಿಯಾಗ ಬದ್ನಿಕಾಯಿ ಪಲ್ಯ ಹಚ್ಕೊಡು, ನಾನು ಬಿಸಿ ರೊಟ್ಟಿ ತಿಂತೇನಿ ಅಂದ. ಅಕ್ಕಿ ಅಂದ್ಲು, ಇಲ್ರಿ ಬದ್ನಿಕಾಯಿ ಆಗ್ಯಾವು. ಏ ಹಂಗಾರ ಹೋಗಿ ಎರಡು ಬದ್ನಿಕಾಯಿ ತೊಗೊಂಬಂದ್ಬಿಡ್ತೀನಿ ಲಗುನ, ನೀ ರೊಟ್ಟಿ ಮಾಡಿ ಮುಗಿಸ ಅಂದ. ರೊಟ್ಟಿ ಮಾಡಾಕತ್ತಿದ್ಲು ತಾಯಿ. ಇವ ಬದ್ನಿಕಾಯಿ ತರಕ್ ಹೋದ, ಬದ್ನಿಕಾಯಿ ಬಗ್ಗೆ ಹರಿಸುವಾಗ ಹಾರ್ಟಾತು, ಅಲ್ಲೇ ಬಿದ್ದ. ಹೋದ. ಬದ್ನಿಕಾಯಿ ತರಕ್ ಹೋಗಿದ್ದ, ಹಾರ್ಟಾತು ಹೋದ. ಓಡಿ ಬಂದು ಸುದ್ದಿ ಹೇಳಿದ್ರಿ ಮನೆಗಿಕ್ಕಿಗೆ, ತಾಯಿ ರೊಟ್ಟಿ ಮಾಡಾಕತ್ತಿದ್ಲು, ಇಲ್ವಾ ನಿನ್ನ ಗಂಡ ಬದ್ನಿಕಾಯಿ ತೊಳಕತ್ತಿದ್ದ, ಹಾರ್ಟ್ ಆಗಿ ಅಲ್ಲೇ ಸತ್ತ. ಎಂತ ದುಃಖ ತಾಯಿಗೆ. ಚಲವಾತ್ರಿ ಸಂಸಾರ, ಅಳೋದು ಕರೀದು ಹೊತ್ಕೊಳ್ಳೋದು ಬಡ್ಕೊಳ್ಳೋದು ಅಂತಾರಲ್ಲ, ಚಲವಾತು. ಅವ್ರು ಕೂಡ್ ಇವ್ರು ಕೂಡ್ ಅದನ್ನ ಅವನು ಮನೆಗೆ ತಂದು ಹಾಕಿದ್ರು. ಒಬ್ಬೊಬ್ರು ಒಬ್ಬೊಬ್ರು ಹೆಣ್ಮಕ್ಳು ಬರಾಕತ್ತಿತ್ತು. ಯವ್ವ ಮುಂಜಾನೆ ಇದ್ನಲ್ಲ ಯವ್ವ, ಏನಾಗಿತ್ತ? ಏನಿಲ್ಲ ಯವ್ವ, ರೊಟ್ಟಿ ಮಾಡಾಕತ್ತಿದ್ನೆ, ಬಂದ ಬದ್ನಿಕಾಯಿ ಪಲ್ಯ ಹಚ್ಕೊಂಡು ರೊಟ್ಟಿ ತಿಂತೀನಂದ, ಬದ್ನಿಕಾಯಿ ಇಲ್ಲ ಅಂದ್ಯಾ, ತರಾಕಂತ ಪ್ಯಾಟಿಗೆ ಹೋದ, ಅಲ್ಲೇ ಹಾಟ್ ಆಗೈತ್ ನೋಡ ಯವ್ವ ಅಂದ್ಲು. ಮತ್ತೊಬ್ಬಕ್ ಬಂದ್ಲು, ಯವ್ವ ಎಂತ ಗಟ್ಟಿದ್ನಲ್ಲ, ಏನಾಗಿತ್ತ? ಯವ್ವ ರೊಟ್ಟಿ ಮಾಡಾಕತ್ತಿದ್ದೆ, ಬದ್ನಿಕಾಯಿ ಪಲ್ಯ ಹಚ್ಕೊಡ ಅಂದ, ಬದ್ನಿಕಾಯಿ ಇಲ್ಲ ಅಂದ್ಯಾ, ತರಾಕಂತ ಪ್ಯಾಟಿಗೆ ಹೋದ, ಅಲ್ಲೇ ಹಾಟ್ ಆಗೈತ್ ನೋಡ ಯವ್ವ. ಮತ್ತೊಬ್ಬಕ್ ಬಂದ್ಲು, ಯವ್ವ ಏನಾಗಿತ್ತ, ಏನ ಕಲ್ಲಂಗಿತ್ನಲ್ಲ, ಯವ್ವ ರೊಟ್ಟಿ ಮಾಡಾಕತ್ತಿದ್ನೆ. ಹ ಹೇಳವಲ್ರಿ ಮುಂದಲ್ದ. ಮತ್ ಬದ್ನಿಕಾಯಿ ತತ್ತಿನ ಒಂದು ಅಲ್ಲೇ ಹಾಟ್ ಆತು. ಆ ಊರಾಗ ಮೂರ್ ಸಾವಿರ ಮಂದಿ ಹೆಣ್ಮಕ್ಳು ಇದ್ರಂತ್ರಿ, ದೊಡ್ಡ ಊರು. ಅಕ್ಕಿ ಅವನ್ ಬರುವಾಕೆ ಕೇಳುವಾಕೆ, ಯವ್ವ ಏನಾಗಿತ್ತು? ಯವ್ವ ರೊಟ್ಟಿ ಮಾಡಾಕತ್ತಿದ್ದೆ. ಇದು ಹೇಳಿ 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 ಇವ್ರು ಹಿರಿಯರು ಸಂಜೆ ಮುಂದೆ ನಾಲ್ಕಕ್ಕೆ ಮಣ್ಣಂತ ಸು ಮಾಡಿದ್ರು. ನಾಲ್ಕರ ಮಟ್ಟ ಅಳ್ಬೇಕಲ್ಲ ಮುದುಕಿ. ಹೇಳಿ ಹೇಳಿ ಸಾಕಾತು, ಕಡೆಯಾಗ ನಿಕ್ಷಣಕ್ಕೆ ಬಿತ್ತು. ಯವ್ವ ರೊಟ್ಟಿ ಮಾಡಾಕತ್ತಿದ್ದೆ, ಬದ್ನಿಕಾಯಿ ಅನ್ನ ತರ್ತೀನಿ ಅಂತ ಪ್ಯಾಟ್ ಇನ್ ನಿಕ್ಷಣಕ್ಕೆ ಬಿತ್ರಿ ಇದು. ಹೇಳಿ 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 ನಿಕ್ಷಣಕ್ಕೆ ಬಿತ್ತು. ಎಷ್ಟು ಮಂದಿಗೆ ಅಂತ ಹೇಳ್ತಾರೆ ಈಕಿ. ಸಂಜೆ ಮುಂದೆ ಬಂದು ರಾಮಕೃಷ್ಣ ಅಂತ ಒಬ್ಬ ಬಂದ, ಅವ್ರ ಮನೆಗೆ ಬಂದ. ಬಂದು ಯಾಕ ಅಂದ, ಬಾರ ಯಪ್ಪ, ರಗಡಾಗಿತ್ತು ಪಾಪ, ಹತ್ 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 ರಗಡಾಗಿತ್ತು.
ಯಾಕ ಅಂದ. ಏನ್ ಹೇಳಿ ತಮ್ಮ, ರೊಟ್ಟಿ ಮಾಡಕತ್ತಿದ್ದೆ. ಏ ಅದನ್ನ ಕೇಳೇನಿ, ಸಂಜೆ ಮಟ್ಟ ಕೇಳೇನಿ, ಬೇರೆ ಹೇಳಂದ. ಎಲ್ಲ ಕಲಾಕಾರ ಅವ. ಎಲ್ಲ ಎಲ್ಲ ಕಲೆ ಗೊತ್ತು, ಬೇರೆ ಹೇಳಂದ. ಏನ್ ಹೇಳಿ, ರೊಟ್ಟಿ ಮಾಡಕತ್ತಿದ್ದಿ, ಸುದ್ದಿ ಬಂತು, ಸುದ್ದಿ ಬಂದ ಮ್ಯಾಗ ನೀ ಏನ್ ಮಾಡಿದಿ? ಹಾ, ನಿನ್ನಂಗೆ ಯಾರು ಕೇಳೇ ಇಲ್ಲ, ಬಾ ಮುಂದಕ್ಕೆ ಅಂದ್ಲು. ಇಷ್ಟೊತ್ತನ ಮುಂಜಾನೆಯಿಂದ ಕೇಳ್ಯಾರು, ಇದನ್ನ ಕೇಳೇ ಇಲ್ಲ ಯಾರು, ಮುಂದಕ್ಕೆ ಬಾ ಹೇಳ್ತೀನಿ ನಾನು. ಏನ್ ಮಾಡಿದಿ? ಏನಿಲ್ಲ, ರೊಟ್ಟಿ ಮಾಡಕತ್ತಿದ್ದೆ, ಸತ್ತು ಸುದ್ದಿ ಬಂತು. ಇನ್ನು ಹೆಣ ತಂದ್ರ ಅದ್ರ ಮುಂದೆ ಸಂಜೆ ಮಟ್ಟ ಹಂಗ ಕುಂದಿರ್ಬೇಕಾಗತ್ತಂತೇಳಿ ಹಿಂಡಿಗೆಲ್ಲ ಖಾರಿತ್ತು, ನಾ ಬಿಸಿ ರೊಟ್ಟಿಯಾಗ ಹಾಕೊಂಡು ಎಣ್ಣೆ ಹಾಕೊಂಡು ಕಪ್ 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 ತಿಂದು ಬಿಟ್ಟೆ. ಗಂಡ ಸತ್ತಾನಂದ್ರು ನಾಲ್ಕು ರೊಟ್ಟಿ ತಿಂದು ಅಳಾಕ್ ಕುಂದಿರ್ತಾರೆ ಇವರು. ಯಾರಿಗೆ ಯಾರು ಸಂಸಾರ ರೀ? ಹಾ, ಗಂಡ ಸತ್ತ ಅಂತ ಉಪವಾಸ ಇದ್ರ ಇಲ್ಲ, ಯಾರಿಗೆ ಯಾರಿಲ್ಲ. ಕೌಣಾಚ ಮಾಯ್ ಬಾಪ ಕೌಣಾಚ ಗಣಗೋತ, ಕೌಣಾಚ ಮಾಯ್ ಬಾ ಮಾವುಲೇರು ಹೇಳ್ತಾರೆ ಇದನ್ನ. ಕೌಣಾಚ ಗಣಗೋತ ಮೃಗ ಜಳವತ ಜಾಯಲ ರಯಾಕ. ಏನ್ ಮಾಡೀವಿ ನಾವು? ಮೃಗಜಲ ಯಾವ್ದ್ರಿ ಅದು? ಜೆ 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 ಖಣೆ ಸಕಳ ಹೇ ಸ್ವಪ್ನಿಚೆ ಮೃಗಜಳ ಮನೋನಿ ಚಿಂತಿ ಕಮಲ ರಕುಮಾದೇವಿ ವರಾಚಿ.
ते स्वप्नीचे.
ಮೃಗಗಳ ಬೆನ್ನ ತುಂಟಿವಿ. ನಾನು ನನ್ನ ಹೆಂಡತಿ ಅಂತ ಹೆಂಡತಿ ಯಾರಿಲ್ಲ, ನನ್ನ ಮಕ್ಕಳಂತ ಮಕ್ಕಳು ಯಾರಿಲ್ಲ, ಏ ನನ್ನ ಹೊಲದಂತ ಹೊಲನೇ.